ಈಗ ಮುಖ್ಯಮಂತ್ರಿಗಳು ನೇರವಾದ ಆರೋಪ ಮಾಡಿದ್ದಾರೆ, ಐವತ್ತು ಕೋಟಿ ಆಫರ್ ಕೊಡ್ತಾ ಇದ್ದಾರೆ ಅಂತ. ಅದು ನಿಜನಾ ಸತ್ಯ ಏನು ಸುಳ್ಳ ಹೇಗೆ ಸರ್?
ಸಿ ಎಂ ಹೇಳಿದ್ದಾರೆ ಅಂದ್ಮೇಲೆ ಅದು ಸತ್ಯವಾದ ಅಂಶನೇ ಅವ್ರು ಹೇಳಿರ್ತಾರೆ. ಅದರಲ್ಲೇನು ಅಸತ್ಯ ಏನು ಹೇಳಿರ್ಲಿಕ್ಕಿಲ್ಲ. ಆದ್ರೆ ಇದು ವಾಮ ಮಾರ್ಗದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಪ್ರಜಾಪ್ರಭುತ್ವವಾದಿಗಳು ಯಾರಿದ್ದಾರೆ, irrespective of party, irrespective of reason, ಅದನ್ನೆಲ್ಲ ಕಂಡೆಮ್ ಮಾಡ್ಬೇಕಾಗ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೂರ ಮೂವತ್ತಾರು ಜನ ಶಾಸಕರಿದ್ರೆ ದೇವೇಗೌಡರು ನಾನು ಸರ್ಕಾರ ಬೀಳಿಸ್ತೀನಿ ಅಂತ ಹೇಳಿದ್ರೆ ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ, ಸಂವಿಧಾನ ರಚನೆ ಮಾಡಿದ ಅಂಬೇಡ್ಕರ್ ಮಾಡಿದಂತ ಅಪಚಾರ ಅಂತ ಹೇಳಿ ನಾವೆಲ್ಲ ತಿಳ್ಕೊಬೇಕಾಗ್ತದೆ. Thank you.
Sir Zameer sir Zameer ಅವ್ರ ಸ್ಟೇಟ್ಮೆಂಟ್ ವಿಚಾರ ಸಂಬಂಧಪಟ್ಟಂತೆ ಮೂರು ಬೈ ಎಲೆಕ್ಷನ್ ಮೇಲೆ ತುಂಬಾ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತೇಳಿ ಕೆಲ ಶಾಸಕರು ನೇರವಾದಂತ
ಅದು ಎಲ್ಲ ಇಪ್ಪತ್ಮೂರು ಕೌಂಟಿಂಗ್ ಆಗುತ್ತಲ್ಲ, ಅವತ್ತು ಗೊತ್ತಾಗ್ತದೆ.
ಸರ್, ಅವರ ಹೇಳಿಕೆ ಸರಿಯಾ ಸರ್?
ಸರ್, ಅವ್ರು ಕೊಡ್ತಿರುವಂತ ಹೇಳಿಕೆ ಡ್ಯಾಮೇಜ್ ಆಗ್ತಿದೆ ಸರ್ ಪಾರ್ಟಿಗೆ ಇಲ್ವಾ ಸರ್?
ಆ ರೀತಿ ಹೇಳ್ಬೋದಾ?
ಅಲ್ಲಪ್ಪ, ಅದು ಇಪ್ಪತ್ಮೂರು ತೀರ್ಮಾನ ಆಗ್ತದೆ.
ಅಲ್ಲ ಸರ್, ಅವ್ರ
Thank you.
Sir, ಅವರ ಹೇಳಿಕೆನ ತಾವು ಸಮರ್ಥನೆ ಮಾಡ್ಕೊಳ್ತೀರಾ?
ಹೇಳಿಕೆ ಸರಿನಾ ಅಂತ ಆ ರೀತಿ?
ನಾವೇ ನೋಡಿ, ಅದು ಅವ್ರವ್ರ ವೈಯಕ್ತಿಕ ರೀ, ಸುಮ್ಮನೆ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಬಂದು ಜನರಲ್ಲಿ. ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಅವ್ರನ್ನ ಬೀಳಿಸ್ತೀನಿ ಮಾಡ್ತೀನಿ ಅಂತ ಹೇಳಿ ದೇವೇಗೌಡರು ಹೇಳ್ತಾರಲ್ಲ, ಅದನ್ನ ಯಾಕೆ ನೀವು ಯಾರು ಪ್ರಶ್ನೆ ಮಾಡೋದಿಲ್ಲ? ಬರೀ ಜಮೀರ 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 ಜಮೀರನ್ ಬಿಟ್ರೆ ಯಾರು ಗತಿ ಇಲ್ವಾ ನಿಮ್ಗೆ ಕೇಳಕ್ಕೆ?
ಇಲ್ಲ ಸರ್, ವೈಯಕ್ತಿಕವಾಗಿ Sir ಕರಿಯಾನು ಮುಖ್ಯಮಂತ್ರಿಗಳು ನೇರವಾದ ಆರೋಪ ಮಾಡಿದ್ದಾರೆ, ಐವತ್ತು ಕೋಟಿ ಆಫರ್ ಕೊಡ್ತಾ ಇದ್ದಾರೆ ಅಂತ.
Thank you. ಇನ್ನೊಂದ್ಸರಿ ಮಾತಾಡೋಣ.
ಅದು ನಿಜನಾ ಸತ್ಯ ಏನು ಸುಳ್ಳ ಹೇಗೆ ಸರ್?
ಸಿ ಎಂ ಹೇಳಿದ್ದಾರೆ ಅಂದ್ಮೇಲೆ ಅದು ಸತ್ಯವಾದ ಅಂಶನೇ ಅವ್ರು ಹೇಳಿರ್ತಾರೆ. ಅದರಲ್ಲೇನು ಅಸತ್ಯ ಏನು ಹೇಳಿರ್ಲಿಕ್ಕಿಲ್ಲ. ಆದ್ರೆ ಇದು ವಾಮ ಮಾರ್ಗದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಪ್ರಜಾಪ್ರಭುತ್ವವಾದಿಗಳು ಯಾರಿದ್ದಾರೆ, irrespective of party, irrespective of reason, ಅದನ್ನೆಲ್ಲ ಕಂಡೆಮ್ ಮಾಡ್ಬೇಕಾಗ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೂರ ಮೂವತ್ತಾರು ಜನ ಶಾಸಕರಿದ್ರೆ ದೇವೇಗೌಡರು ನಾನು ಸರ್ಕಾರ ಬೀಳಿಸ್ತೀನಿ ಅಂತ ಹೇಳಿದ್ರೆ ಅದು ಸಂವಿಧಾನಕ್ಕೆ ಮಾಡ್ತಕ್ಕಂಥ ಅಪಚಾರ, ಸಂವಿಧಾನ ರಚನೆ ಮಾಡಿದ ಅಂಬೇಡ್ಕರ್ ಮಾಡಿದಂತ ಅಪಚಾರ ಅಂತ ಹೇಳಿ ನಾವೆಲ್ಲ ತಿಳ್ಕೊಬೇಕಾಗ್ತದೆ. Thank you.
Sir Zameer sir Zameer ಅವ್ರ ಸ್ಟೇಟ್ಮೆಂಟ್ ವಿಚಾರ ಸಂಬಂಧಪಟ್ಟಂತೆ ಮೂರು ಬೈ ಎಲೆಕ್ಷನ್ ಮೇಲೆ ತುಂಬಾ ದೊಡ್ಡ ಮಟ್ಟದ ಪರಿಣಾಮ ಬೀರುತ್ತೆ ಅಂತೇಳಿ ಕೆಲ ಶಾಸಕರು ನೇರವಾದಂತ
ಅದು ಎಲ್ಲ ಇಪ್ಪತ್ಮೂರು ಕೌಂಟಿಂಗ್ ಆಗುತ್ತಲ್ಲ, ಅವತ್ತು ಗೊತ್ತಾಗ್ತದೆ.
ಸರ್, ಅವರ ಹೇಳಿಕೆ ಸರಿಯಾ ಸರ್?
ಸರ್, ಅವ್ರು ಕೊಡ್ತಿರುವಂತ ಹೇಳಿಕೆ ಡ್ಯಾಮೇಜ್ ಆಗ್ತಿದೆ ಸರ್ ಪಾರ್ಟಿಗೆ ಇಲ್ವಾ ಸರ್?
ಆ ರೀತಿ ಹೇಳ್ಬೋದಾ?
ಅಲ್ಲಪ್ಪ, ಅದು ಇಪ್ಪತ್ಮೂರು ತೀರ್ಮಾನ ಆಗ್ತದೆ.
ಅಲ್ಲ ಸರ್, ಅವ್ರ
Thank you.
Sir, ಅವರ ಹೇಳಿಕೆನ ತಾವು ಸಮರ್ಥನೆ ಮಾಡ್ಕೊಳ್ತೀರಾ?
ಹೇಳಿಕೆ ಸರಿನಾ ಅಂತ ಆ ರೀತಿ?
ನಾವೇ ನೋಡಿ, ಅದು ಅವ್ರವ್ರ ವೈಯಕ್ತಿಕ ರೀ, ಸುಮ್ಮನೆ ವೈಯಕ್ತಿಕ ಅಭಿಪ್ರಾಯಗಳನ್ನ ತಗೊಂಬಂದು ಜನರಲ್ಲಿ. ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಅವ್ರನ್ನ ಬೀಳಿಸ್ತೀನಿ ಮಾಡ್ತೀನಿ ಅಂತ ಹೇಳಿ ದೇವೇಗೌಡರು ಹೇಳ್ತಾರಲ್ಲ, ಅದನ್ನ ಯಾಕೆ ನೀವು ಯಾರು ಪ್ರಶ್ನೆ ಮಾಡೋದಿಲ್ಲ? ಬರೀ ಜಮೀರ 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 ಜಮೀರನ್ ಬಿಟ್ರೆ ಯಾರು ಗತಿ ಇಲ್ವಾ ನಿಮ್ಗೆ ಕೇಳಕ್ಕೆ?
ಇಲ್ಲ ಸರ್, ವೈಯಕ್ತಿಕವಾಗಿ Sir ಕರಿಯಾನು.
Thank you. ಇನ್ನೊಂದ್ಸರಿ ಮಾತಾಡೋಣ.